Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಡಲೆ ಮಿಠಾಯಿ ಅಂತ ಹೇಳ್ತಾರಲ್ಲ, ನಾವು ಆವಾಗೆಲ್ಲ ತುಂಬ ತಿಂತಾಯಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಸೊ ಅದೇ ರೀತಿ ಇವಾಗ ಇವಾಗ ನಮಗೇನಾದರೂ ಪೀನಟ್ ಚಿಕ್ಕಿ ಅಂತ ಬರುತ್ತೆ. ಸೊ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸ್ಮೂತಾಗಿ, ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಮಕ್ಳಿಗೂ ಪ್ರೋಟೀನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಪೀನಟ್ಸಲ್ಲಿ. ಸೊ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಈಗ ನೋಡಿ, ನಾವು ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ. ಸೊ ನಾವು ಯಾವ ಕಪ್ಪಲ್ಲಿ ಮೆಜರ್ಮೆಂಟಲ್ಲಿ ಮೆಜರ್ಮೆಂಟಲ್ಲೇ ತೊಗೋಬೇಕು. ಯಾವ ಕಪ್ಪಲ್ಲಿ ಕಡಲೆ ಬೀಜ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ನಾವು ಬೆಲ್ಲ ತೊಗೋಬೇಕು. ಈ ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಯಾವಾಗಲಾದ್ರು ತಿನ್ನಬೇಕು ಅಂದರೆ ಸ್ವೀಟಾಗಿ ಏನಾದ್ರು ಮಾಡಿಕೊಂಡು ಸೊ ಈ ರೀತಿ ಮಾಡ್ಕೊಳ್ಳಿ. ಕಮ್ಮಿ ಸಮಯದಲ್ಲೇ ಮಾಡ್ಕೋಬೋದು ಮಾಡೋದು. ಈ ಕಡಲೆ ಮಿಠಾಯಿ ಎಲ್ಲ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ತಿಂತಾಯಿದ್ವಿ. ಸೊ ಆವಾಗೆಲ್ಲ, ಈಗಿನ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಆಗೋಯಿತು. ಸೊ ಮನೇಲೇನು ನಾವು ಕಮ್ಮಿ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿಟ್ಕೊಳ್ಳಿ. ಟ್ರಾವೆಲಿಂಗ್ ಎಲ್ಲಾದರೂ ಹೋಗುವಾಗ ಕೂಡ ಮಾಡಿ ತೊಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ. ಈಗ ಬಿಸಿಯಾಗಿದೆ. ಒಂದು ಕಪ್ಪನ್ನು ಹಾಕ್ಕೊಂಡು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದರೂ ಮಾಡ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ಬೇಕಾದರೂ ಅದಕ್ಕೆ ತಕ್ಕನಾಗಿ ಮೆಜರ್ಮೆಂಟಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಗಾಗ ಸ್ವಲ್ಪ ಕೈ ಆಡಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಸೀದೋಗೋ ಥರ ಆಗಬಾರ್ದು. ತೋರಿಸ್ತೇನೆ ನಿಮಗೆ ಯಾವ ಥರ ಆಗಬೇಕು ಅಂತ. ತುಂಬ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೀದೋಗಬಾರ್ದು, ಆ ರೀತಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಇದು ರೆಡಿಯಾಗಿದೆ. ಈಗ ತೆಕ್ಕೊಂಬಿಡೋಣ. ಇಷ್ಟಾದರೆ ಸಾಕು. ಇವಾಗ ಮೆತ್ತಗೆ ಇರುತ್ತೆ ನೋಡೋದಕ್ಕೆ, ನಾವು ಮುಟ್ಟು ನೋಡಿದಾಗ. ಸೊ ಅದು ತಣ್ಣಗಾದ ತಕ್ಷಣ ಕ್ರಿಸ್ಪಿಯಾಗಿರುತ್ತೆ. ಸೊ ನಾವು ಆಗ ಸಿಪ್ಪೆ ಎಲ್ಲ ತೆಕ್ಕೊಂಬಿಡೋಣ. ಇದೊಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಈಗ ಅದೇ ಬಾಣಲೆಗೆ ನಾನು ಒಂದು ಕಪ್ಪನ್ನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈಗ ಜಸ್ಟ್ ಬೆಲ್ಲ ಕರಗೋದಕ್ಕೆ ನಾನು ಒಂದು ಕಾಲು ಕಪ್ಪು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಬೇಡ ನೀರು, ಸ್ವಲ್ಪ ಮಾತ್ರ ಸೇರಿಸ್ಕೊಳ್ಳಿ. ನಮಗೆ ಪಾಕ ಬೇಕಲ್ವ, ಹಾಗಾಗಿ ಸ್ವಲ್ಪ ನೀರನ್ನು ಕಮ್ಮಿನೇ ಸೇರಿಸ್ಕೋಬೇಕು. ನೀವು ಜಾಸ್ತಿ ಬೆಲ್ಲ ಸೇರಿಸ್ಕೊಂಡ್ರೆ ಒಂದು ಟೀ ಕಪ್ಪಲ್ಲಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಕಮ್ಮಿ ನೀರನ್ನು ಸೇರಿಸ್ಕೋಬೇಕು. ಜಸ್ಟ್ ಬೆಲ್ಲ ಕರಗಬೇಕು ನಮಗೆ ಅಷ್ಟೇ. ಈಗ ಎಲ್ಲ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ತಣ್ಣಗಾಗಿದೆ ನೋಡಿ, ಇವಾಗ ಗರಿ ಗರಿ ಆಗಿದೆ. ಈ ರೀತಿ ಸಿಪ್ಪೆನೆಲ್ಲ ತೆಕ್ಕೊಂಡ್ಬಿಡೋಣ ಈ ರೀತಿ.
ಈಗ ನೋಡಿ, ಬೆಲ್ಲ ಕರಗಿದೆ. ಇದನ್ನು ನಾವು ಸೋಸ್ಕೊಳ್ಳೋಣ. ಈಗ ನಾನು ಬೆಲ್ಲನ ಈ ರೀತಿ ಒಂದು ಬೌಲ್ಗೆ ಸೋಸ್ಕೋತಾ ಇದ್ದೀನಿ. ಅದರಲ್ಲಿ ಏನಾದರೂ ಕಸ, ಏನಾದರೂ ಮಣ್ಣು ಏನಾದ್ರು ಇರುತ್ತೆ. ಸೊ ಆ ಕಾರಣಕ್ಕೆ ನೀವು ಬೆಲ್ಲ ಸೋಸ್ಕೋಬೇಕು, ಇಲ್ಲಾಂದರೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ ಕಲ್ಲು ಮಣ್ಣು ಇದ್ದರೆ. ಸೊ ಸೋಸ್ಕೊಂಡು ಮತ್ತೆ ನಾವು ಅದಕ್ಕೆ ಸೇರಿಸ್ಕೋಬೋದು. ಈಗ ನೋಡಿ, ಇಷ್ಟು ಕಸ ಬಂದಿದೆ. ಈಗ ಮತ್ತೆ ನಾವು ಅದೇ ಬಾಣಲಿಗೆನೆ ಸೋಸ್ಕೊಂಡಿರೋ ಬೆಲ್ಲ ಪಾಕನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ ಸ್ವಲ್ಪ ನಮಗೆ. ಈಗ ನೋಡಿ, ಈ ರೀತಿ ಬಿಡಿಸ್ಕೊಂಡಿದ್ದೀನಿ. ಸೊ ನೀವು ಇದನ್ನು ಎರಡೆರಡು ಪೀಸ್ ಆಗಾದರೂ ಈ ರೀತಿ ಮ್ಯಾಶ್ ಮಾಡಿದ್ರೆ ಎರಡು ಪೀಸ್ ಆಗುತ್ತೆ. ಸ್ವಲ್ಪ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ. ಸೊ ಈ ರೀತಿ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮಿಕ್ಸಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ನಮಗೆ ಪಾಕ ಚೆನ್ನಾಗಿ ಬರ್ತಾ ಇದೆ. ಈಗ ಒಂದು ಸ್ವಲ್ಪ ಬೌಲಲ್ಲಿ ನೀರು ತೆಕ್ಕೊಂಡು ಇದರಲ್ಲಿ ಹಾಕ್ಬಿಟ್ಟು ನೋಡೋಣ. ನಮಗೆ ನೋಡಿ, ಈ ರೀತಿ ನಮಗೆ ಬರಬೇಕು, ಉಂಡೆ ಕಟ್ಟೋಕ್ಕೆ ಬರಬೇಕು ಸ್ವಲ್ಪ. ಈಗ ನಾವು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡೇ ಎರಡು ನಿಮಿಷ ಇದ್ರೊಳಗಡೆ ಚೆನ್ನಾಗಿ ಸ್ವಲ್ಪ ಕುಕ್ ಆಗಲಿ. ನಾನು ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ, ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲೂ ಮಾಡ್ಕೋಬೋದು. ಇದಕ್ಕೆ ಫ್ಲೇವರ್ಗೆ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಸೇರಿಸೋದೇನೆಂದರೆ ಮಕ್ಕಳಿಗೆ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಪೀನಟ್ಸಲ್ಲಿ ಈ ಕಡಲೆ ಬೀಜದಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ಮಕ್ಕಳಿಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ಥರ ಪೀನಟ್ಸು ಡೈಲಿ ನಾವು ಮಕ್ಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ತಿಂದರೆ ಬಾಡಿಗೆ ಕೂಡ ತುಂಬ ಒಳ್ಳೆಯದು, ಬೆನಿಫಿಟ್ಸ್ ಇದೆ. ನಾನು ಇಲ್ಲೊಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಈ ರೀತಿ ಹಾಕ್ಕೊಂಡು ಸೈಡಿಗೆ ಇಟ್ಕೊಳ್ಳಿ. ಈಗ ನೋಡಿ, ಇದು ಆಗಿದೆ. ಈಗ ನಾವು ತೆಕ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ತೆಕ್ಕೊಳ್ಳೋಣ. ಈಗ ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಈ ರೀತಿ ಎಲ್ಲದನ್ನು ಸೇರಿಸ್ಕೊಳ್ಳಿ ನೀಟಾಗಿ.
ಈಗ ಬಿಸಿ ಇದ್ದಾಗಲೇ ನಾವು ಸ್ವಲ್ಪ ಈ ರೀತಿ ಚಾಕುವಲ್ಲಿ ಸ್ವಲ್ಪ ಈ ರೀತಿ ನಾವು ಕಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ಈ ರೀತಿ ಇದೀಗ ಸ್ವಲ್ಪ ತಣ್ಣಗಾಗಲಿ, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ತಣ್ಣಗಾಗಿ ಬಿಡೋಣ, ಆಮೇಲೆ ನೋಡೋಣ. ಈಗ ನೋಡಿ, ನಾನು ತಣ್ಣಗಾದ ಮೇಲೆ ಪೀಸಸ್ ಆಗಿ ಮಾಡ್ಕೊಂಡ್ಬಿಟ್ಟೆ. ಸೊ ಸಾರಿ, ತೋರ್ಸೋಕ್ಕಾಗಿಲ್ಲ ಅದನ್ನು, ನಾನು ಕಾಲ್ ಬಂದಿತ್ತು, ಹಾಗೆ ಮಾತಾಡ್ಕೊಂಡು ಅದನ್ನು ಪೀಸ್ ಮಾಡಿಬಿಟ್ಟೆ. ಸೊ ನೋಡಿ, ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೆಗಳಲ್ಲೂ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾವಾಗಲಾದರೂ ತಿನ್ನಬೇಕು ಸ್ವೀಟಾಗಿ ಏನಾದರೂ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಸೊ ಪೀಸ್ ಮಾಡಿ ಕೂಡ ನೋಡಿದ್ರು ನಮಗೆ ಒಂದು ರೀತಿ ನೋಡಿ ಸಾಫ್ಟಾಗಿ ನೀಟಾಗಿ ನಮಗೆ ಯಾವ ರೀತಿ ಪೀಸ್ ಆಗುತ್ತೆ ಅಂತ ಈಸಿಯಾಗಿ ಪೀಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯೂ ಇರಲ್ಲ, ತುಂಬ ಸಾಫ್ಟು ಇರಲ್ಲ. ಪಾಕ ನಮಗೆ ಸ್ವಲ್ಪ ಲೂಸ್ ಪಾಕ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ನೀಟಾಗಿ ಈ ಥರ ಬರುತ್ತೆ. ತುಂಬ ಗಟ್ಟಿ ಪಾಕ ಮಾಡ್ಕೊಂಬಂದರೆ ತುಂಬ ಗಟ್ಟಿ ಇರುತ್ತೆ. ಇಲ್ಲಾಂದರೆ ಈ ಥರ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ಲೂಸ್ ಪಾಕ ಮಾಡ್ಕೋಬೇಕು. ಆವಾಗ ನಮಗೆ ಈ ರೀತಿ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಸ್ವೀಟು ಕರೆಕ್ಟಾಗಿರುತ್ತೆ. ಇದಕ್ಕೆ ನಮ್ಗೆ ಔಟ್ಸೈಡ್ ಅಂಗಡಿಗಳಲ್ಲಿ ಸಿಗೋ ಥರನೇ ಈ ಚಿಕ್ಕಿ ಅಂತ ಹೇಳ್ತಾರಲ್ಲ, ಇದನ್ನು ಪೀನಟ್ ಚಿಕ್ಕಿ ಅಂತ. ಸೊ ಔಟ್ಸೈಡ್ ಸಿಗೋದಕ್ಕಿಂತ ಹೆಚ್ಚಾಗಿ ಟೇಸ್ಟನ್ನು ಇದರಲ್ಲಿರುತ್ತೆ. ಸೊ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.